Hello guys, welcome back to Nandini's Kitchen and Vlogs. ನಾನಿವತ್ತು ಸಂಡಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಮನೆಯಲ್ಲೇ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ, ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಒಂದು ಕಪ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಫುಲ್ ಇರಬೇಕು, ಅದೇ ಕಪ್ಪಲ್ಲೇ ಯೂಸ್ ಮಾಡಬೇಕು ನೀರು ಸಹ ಹಾಕ್ಕೊಳ್ಳೋಕ್ಕೆ. ಹಾಗೆ ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋಂಥ ಒಂದು ಕಪ್ ಸಬ್ಬಕ್ಕಿನ ಫುಲ್ಲು ಮಿಕ್ಸರ್ ಗ್ರೈಂಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಅಕ್ಕಿ ತರಿ ತರಿಯಾಗಿ ರುಬ್ಕೋಬೇಕು. ಈ ಥರ ಹಿಂಗೆ ಕೈಯಲ್ಲಿ ನೋಡಿದ್ರೆ ರವೆ ರವೆ ಥರ ಇರಬೇಕು. ಈ ಥರ ನೀವು ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬಾರ್ದು. ಹಾಗೆ ಒಂದು ಬೌಲ್ ತೊಗೋತಾ ಇದ್ದೀನಿ. ರುಬ್ಬಿಟ್ಕೊಂಡಿರುವಂಥದ್ದೆಲ್ಲ ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಸಬ್ಬಕ್ಕಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ ಆಗೋಷ್ಟು ಮಾತ್ರ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಒಂದು ಹತ್ತು ನಿಮಿಷ ಮಾತ್ರ ನೆನ್ಸಕ್ಕಿಡ್ತಾ ಇದ್ದೀನಿ. ಈ ಥರ ಕೈಯಲ್ಲೇ ಕಲಿಸ್ಕೊಳ್ಳಿ, ಡ್ರೈ ಆಗ್ತದೆ. ಇನ್ನೂ ಅರ್ಧ ಕಪ್ ಬೇಕು ಅನಿಸುತ್ತೆ, ಹಾಕ್ಕೊಳ್ಳೋಣ. ಅರ್ಧ ಕಪ್ ಹಾಕ್ಕೊಂಡು ನೆನೆಯಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ದಪ್ಪ ತಳವಾದ ಪಾತ್ರೆ ತೊಗೋಬೇಕು. ತೆಳ್ಳಗಿರೋದು ತೊಗೊಂಡ್ರೆ ಎಲ್ಲ ಸೀದೋದಂಗಾಗುತ್ತೆ. ಸೊ ಅದಕ್ಕೋಸ್ಕರ ದಪ್ಪ ತಳವಾದ ಪಾತ್ರೆ ತೊಗೊಳ್ಳಿ. ನಾನು ಯಾವ್ದು ಸಬ್ಬಕ್ಕಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ನಾಲ್ಕು ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಐದರಿಂದ ಆರು ಹಚ್ಕೊಳ್ತಾ ಇದ್ದೀನಿ. ಹಾಗೆ ಬಿಸಿ ನೀರಿಗೆ, ಕಾದಿರೋವಂಥ ನೀರಿಗೆ ನಾನೇನು ಪೇಸ್ಟ್ ಮಾಡ್ಕೊಂಡಿದ್ದೆ ಬೌಲಲ್ಲಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದನ್ನೇ ತಿರುಗಿಸ್ಕೊಳ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ನೀವು ಬಿಸಿ ನೀರಿಗೆ ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಸಾಕು. ಕೊನೆಯಲ್ಲಿ ನೀವು ಜೀರಿಗೆ ಹಾಕ್ಕೊಳ್ಳಿ. ಕಾಯ್ತಾ ಇರೋವಂಥ ನೀರಿಗೆ ಆ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಹಾಗೆ ಕೊನೆಯಲ್ಲಿ ಜೀರಿಗೆ ಹಾಕಬೇಕು. ಇನ್ನೇನು ಕಾಯ್ತಾ ಇದೆ ಅನ್ನೋವಾಗ ಮೊದಲೇ ಹಾಕ್ಕೊಂಡ್ರೆ ಬಣ್ಣ ಚೇಂಜ್ ಆಗೋಗುತ್ತೆ, ವೈಟ್ಗೆ ಇರಬೇಕಲ್ಲ, ಅದಕ್ಕೋಸ್ಕರ ಕೊನೆಯಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲೊಂದು ಪಂಚೆ ಬಟ್ಟೆ ತೊಗೊಂಡಿದ್ದೀನಿ, ಅದನ್ನು ನೀರಲ್ಲಿ ನೆನೆಸ್ಕೊಳ್ಳಿ. ಹಿಂಡ್ಕೊಂಡು ಚೆನ್ನಾಗಿ ಹಾಸ್ಕೊಂಡು ಒಂದೊಂದು ಸೌಟಲ್ಲಿ ಏನಿದೆ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ, ತಿಕ್ಕಾಗಿರಬೇಕು, ತಿಕ್ ಕನ್ಸಿಸ್ಟೆನ್ಸಿ ಇರಬೇಕು. ದೋಸೆ ಹಿಟ್ಟು ಬರುತ್ತಲ್ಲ ಆ ಥರ ನೀವು ಮಾಡಿಕೊಂಡ್ರೆ ಸಾಕು. ಬೇರೆ ಎಕ್ಸ್ಟ್ರಾ ನೀರು ಹಾಕೋದೇನು ಬೇಡ. ನಾನಿಲ್ಲಿ ಒಂದು ಕಪ್ ಸಬ್ಬಕ್ಕಿಗೆ ಆರೂವರೆ ಕಪ್ ನೀರಾಗೋಷ್ಟು ಇಡ್ಸಿದೆ. ಸೇಮ್ ಕಪ್ಪಲ್ಲೇ ನೀರು ಹಾಕ್ಕೋಬೇಕು. ಈ ರೀತಿ ನೀವು ಒಂದೊಂದು ಸೌಟೆ ಒಂದೊಂದು ಕಡೆ ಬಿಡಬೇಕು. ಹಾಗೆ ಒಂದಿನ ಈ ರೀತಿ ಬಿಸಿಲಿರೋದ್ರಿಂದ ಇವಾಗ ಏನು ಬಿಸಿಲಿದೆಯೋ ಆ ಬಿಸಿಲಲ್ಲಿ ನೀವು ಒಣಗಿಸಿದ್ರೆ ಒಂದೇ ದಿನ ಸಾಕು, ಬೇಗ ಒಣ್ಕೊಳ್ಳುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನಿಲ್ಲಿ ನೀರನ್ನು ಚಿಮುಕಿಸ್ಕೊಂಡು ಆ ಪಂಚೆ ಬಟ್ಟೆಗೆ ಒಂದೊಂದೇ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಣಗಿದೆ ಚೆನ್ನಾಗಿ. ಬೇಕು ಅಂತಂದರೆ ನೀವು ಇನ್ನೊಂದು ಮಧ್ಯಾಹ್ನದಲ್ಲಿ ಇಟ್ಟು ಬೇಕಾದ್ರೆ ಒಣಗಿಸ್ಕೋಬೋದು. ಹಾಗೆ ಇಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ಸಬ್ಬಕ್ಕಿ ಹಪ್ಪಳ, ಒಂದು ಕಪ್ ಸಬ್ಬಕ್ಕಿ ಹಪ್ಪಳಿಂದ ನನಗೆ ನೂರು ಹಪ್ಪಳ ಆಗಿದೆ. ನೀವು ಮನೆಯಲ್ಲೇ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಗರ್ಗರಿಯಾಗಿ ರುಚಿ ರುಚಿಯಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ವಿಡಿಯೋ ಹೇಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thanks for watching.